ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣಾ ಸ್ಕೆಚನ್ನು ಈಗಲೇ ರೆಡಿ ಮಾಡಿದ್ರೆ ಡಿ ಕೆ ಶಿವಕುಮಾರ್. ಯಾವಾಗ ಡಿ ಕೆ ಶಿವಕುಮಾರ್ ಮುಂದಿನ ಯೋಚನೆ ಭಾರತೀಯ ಜನತಾ ಪಕ್ಷಕ್ಕೆ, ಅದರಲ್ಲೂ ಆರ್ ಎಸ್ ಎಸ್ಗೆ ತಿಳಿಸೋ, ಆರ್ ಎಸ್ ಎಸ್ ನಿಜವಾಗಲೂ ಬೆಚ್ಚಿ ಬಿದ್ದಿದೆ. ಕಾರಣ ಏನಂದ್ರೆ, ಭಾರತೀಯ ಜನತಾ ಪಕ್ಷವನ್ನ ಅದರದ್ದೇ ಮುಳ್ಳಿಂದ, ಅಂದ್ರೆ ಮುಳ್ಳಿಂದ ಮುಳ್ಳನ್ನು ತೆಗೆಯುವಂಥ ಒಂದು ಸ್ಕೆಚ್ಗೆ ಡಿ ಕೆ ಶಿವಕುಮಾರ್ ಈಗ ಕೈ ಹಾಕಿದ್ದಾರೆ. ಇದು ನಿಜವಾಗ್ಲೂ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನಾದರೂ ಮಾಡಿ ಅಧಿಕಾರಕ್ಕೆ ಬರಲೇಬೇಕು ಅಂತ ಯೋಚನೆ ಮಾಡ್ತಾ ಇತ್ತಲ್ಲ ಆರ್ ಎಸ್ ಎಸ್ ಮತ್ತು BJP, ಅದು ನಿಜವಾಗ್ಲೂ ಅವ್ರಿಗೆ ಶಾಕ್ ಅಂತ ಅಂದರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಬಹುತೇಕ ಭಾರತೀಯ ಜನತಾ ಪಕ್ಷ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ನಾವು ಬಂದೇ ಬರ್ತೇವೆ ಅಂತ ಈಗಾಗಲೇ ಕಿತ್ತಾಟವನ್ನು ಸ್ಟಾರ್ಟ್ ಮಾಡಿದೆ. ಒಂದು ಕಡೆ ಬಸವರಾಜ ಬಸವನಗೌಡ ಪಾಟೀಲ್ ಯತ್ನಾಳ್ ಬೀದಿ ಬೀದಿಯಲ್ಲಿ ರಂಪವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ವಿಜಯೇಂದ್ರ ಸೈಲೆಂಟ್ ಸ್ಕೆಚ್ ಆಗ್ತಾ ಇದ್ದಾರೆ. ಇದರ ನಡುವೆ ಡಿ ಕೆ ಶಿವಕುಮಾರ್ ಒಂದೆಜ್ಜೆ ಮುಂದೋಗಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ತಲೆ ಎತ್ತದ ರೀತಿಯಲ್ಲಿ ಹೊಡೆತವನ್ನು ಕೊಡ್ಲಿಕ್ಕೆ ಸ್ಕೆಚ್ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಯಾವಾಗ ಡಿ ಕೆ ಶಿವಕುಮಾರ್ ಈ ರೀತಿ ಮಾಡ್ತಿದ್ದಾರೆ ಅಂತ ನಮ್ಮ BJPಯ ರೆಪ್ರೆಸೆಂಟೇಟಿವ್ಗಳಿಗೆ, ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳಿಗೆ ತಿಳಿತೋ, ಮಾರಿಕೊಂಡ ಮಾಧ್ಯಮದವ್ರಿಗೆ ತಿಳಿತೋ, ಕೂಡಲೇ ಅವರು ಅದನ್ನ ವಿಷಯವನ್ನೇ ಟರ್ನ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ರು. ಕುಂಭಮೇಳಕ್ಕೆ ಹೋಗಿ ಬಂದ ನಂತರ ಹಲವಾರು ಮಾಧ್ಯಮಗಳು ಡಿ ಕೆ ಶಿವಕುಮಾರ್ ಬದಲಾಗಿದ್ದಾರೆ, ಸಾಫ್ಟ್ ಹಿಂದುತ್ವವಾದಿ, ಈ ಎಲ್ಲ ಮಾತುಗಳನ್ನ ಆಡ್ತಾ ಬಂದರು. ಜೊತೆಗೆ ತನ್ನ ಪಕ್ಷದ ತನ್ನ ಪಕ್ಷದೊಳಗೆ ಇರ್ತಕ್ಕಂಥ ವಿರೋಧಿಗಳು ಕೂಡ ಅವರ ಹಣೆಗೆ ಸಾಫ್ಟ್ ಹಿಂದುತ್ವವಾದಿ ಅನ್ನೋ ಹಣಪಟ್ಟಿಯನ್ನು ಕಟ್ಟಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಎಸ್, ಆದರೆ ಇಲ್ಲಿ ಒಂದು ಮಾತೇನಂತಂದ್ರೆ, ಯಾಕೆ ಕುಂಭಮೇಳಕ್ಕೆ ಅವ್ರು ಹೋಗ್ಬಾರ್ದ? ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಹೋಗದಿರ್ಲಿಕ್ಕೆ ಅವರು ಕುಂಭಮೇಳಕ್ಕೆ ಅವರು ಅಸ್ಪೃಶ್ಯರ? ಯಾಕೆ ಹೋಗ್ಬಾರ್ದು? ಹೋದ ತಕ್ಷಣ ಬದಲಾಗ್ತಾರೆ ಅಂತ ನಾವ್ಯಾಕೆ ತಿಳ್ಕೋಬೇಕು? ಈಗ ಇವನ್ ನೋಡಿ, ಅದೇ ಚರ್ಚಿಗೆ ಹೋಗ್ತಾರೆ, ಮಸೀದಿಗೆ ಹೋಗ್ತಾರೆ, ದರ್ಗಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಸೊ ಆಗ ಇಂತಹ ಯಾವ ನಡೆದಂಥ ಯಾವ ಚರ್ಚೆಗಳು ಕೂಡ ನಡೆಯಲ್ಲ, ಇಂತಹ ಚರ್ಚೆಗಳು ಯಾವುದೂ ಕೂಡ ಆಗಲ್ಲ, ಇಪ್ಪತ್ನಾಲ್ಕು ಗಂಟೆ ಡೆಬಿಟ್ ಇರಲ್ಲ. ಆದರೆ ಅದೇ ಒಂದು ಹಿಂದೂ ದೇವಸ್ಥಾನಕ್ಕೆ ಹೋದಾಗ, ಅದೇ ಒಬ್ಬ ಸ್ವಾಮೀಜಿ ಜೊತೆ ಕೂತಾಗ, ಅದೇ ಒಂದು ಕುಂಭಮೇಳಕ್ಕೆ ಹೋದಾಗ ಈ ಚರ್ಚೆಗಳು ಇಪ್ಪತ್ನಾಲ್ಕು ಗಂಟೆ ನಡೀತವೆ. ಯಾಕೆ? ಹಾಗಾದರೆ ಹಿಂದುತ್ವ, ಹಿಂದೂ ಸಮ್ಮೇಳನ, ಹಿಂದೂ ಜಾತ್ರೆ, ಉತ್ಸವ ಇವೆಲ್ಲ ಏನು BJP ಬರ್ಕೊಟ್ಟಿಯಾರ, ಕಾಂಟ್ರಾಕ್ಟ್ ಕೊಟ್ಟಿಯಾರ? ಹಾಗಾದರೆ ಇವರು ಅಲ್ಲೆಲ್ಲ ಹೋಗಲೇಬಾರ್ದ? ಹೋದ ತಕ್ಷಣ ಅವರು ಅಯ್ಯೋ ಹಿಂದುತ್ವವಾದಿ, ಹಿಂದೂ ಹುಲಿ ಹೇಗಾಗ್ತಾರೆ? ಆ ಅಥವಾ ಅವ್ರ ಪಾರ್ಟಿ ಏನಿದೆ, ಕಾಂಗ್ರೆಸ್ ಪಾರ್ಟಿ ಏನಿದೆ, ಆ ಕಾಂಗ್ರೆಸ್ ಪಾರ್ಟಿ ಕೂಡ ಹಿಂದೂ ವಿರೋಧಿ ಅಂತ ಏನಾದ್ರು ಹೇಳ್ಕೊಂಡಿದ್ಯಾ? ಇಲ್ಲಪ್ಪ. ನನಗೆ ತಿಳಿದಾಗೆ ಅವ್ರು ಕಾಂಗ್ರೆಸ್ ಅಂತಂದ್ರೆ ಏನು, ಜಾತಿ, ಎಲ್ಲ ಧರ್ಮ, ಒಂದು ಧರ್ಮ ಅಲ್ಲ, ಅದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥದ್ದು ಕಾಂಗ್ರೆಸ್. ಅದರಲ್ಲಿ ಕಾಂಗ್ರೆಸ್ಸಲ್ಲಿ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರು ಮಾತ್ರ ಇದ್ದಾರಾ? ಅಲ್ಲಿರ್ತಕ್ಕಂಥವ್ರು ಹಿಂದೂಗಳಲ್ವಾ? ಅವ್ರ ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಮಾಡಲ್ವಾ? ಅಥವಾ ಬೇರೆ ಬೇರೆ ಕಾರ್ಯಗಳನ್ನು ಮಾಡಲ್ವಾ? ಅವ್ರೇನಾದರೂ ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅವ್ರ ಮನೆಯಲ್ಲಿ ಕಾರ್ಯಗಳನ್ನು ಮಾಡ್ತಾರಾ? ಅಂದಮೇಲೆ ಅವ್ರು ಹಿಂದೂ, ಒಬ್ಬ ಹಿಂದೂವಾಗಿ ಹುಟ್ಟಿ ಅವರ ಧರ್ಮವನ್ನು ಅವರು ಆಚರಣೆ ಮಾಡೋದ್ರಲ್ಲಿ ತಪ್ಪೇನಿದೆ? ಆಮೇಲೆ ಈಗ ದೊಡ್ಡ ಚರ್ಚೆ ಆಗ್ತಿರ್ತಕ್ಕಂಥ Jaggi Vasudev. Yes, I right. ಯಾಕೆಂದರೆ I know Jaggi Vasudev ಬಗ್ಗೆ ನನಗೂ ಕೂಡ ಭಿನ್ನಾಭಿಪ್ರಾಯ ಇದೆ. ಅವರ ತತ್ವ ಸಿದ್ಧಾಂತಗಳ ಬಗ್ಗೆ ಇರ್ಬೋದು, ಆ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳಿರ್ಬೋದು. ಯಾಕೆಂದರೆ ಜಗ್ಗಿ ವಾಸುದೇವ್ ಏನು ಮಹಾನ್ ಸಾಧಕರಲ್ಲ, ಬಂದ್ಬಿಟ್ಟೆಲ್ಲೋ ಹಿಮಾಲಯದಲ್ಲಿ ಕೂತ್ಕೊಂಡು ಎಲ್ಲೋ ತಪಸ್ಸು ಮಾಡಿ ಸಾಧಕರಾಗಿ ಬರಲಿಲ್ಲ. ಈಸ್ಗೆ ಏನು ಒಬ್ಬ ಉದ್ಯಮಿ, ಒಬ್ಬ ಉದ್ಯಮಿಯಾಗಿ ಎಂಟ್ರಿ ಕೊಟ್ಟಿದ್ದು. ಈಗ ಆಧ್ಯಾತ್ಮವನ್ನೇ ಉದ್ಯಮ ಮಾಡ್ಕೊಂಡಿರ್ತಕ್ಕಂಥದ್ದು ಮಾಡ್ರನ್ ಇವರು. ಯಾರು ಈ ಜಗ್ಗಿ ವಾಸುದೇವು, ಬಾಬಾ ರಾಮದೇವು, ಮತ್ತು ಇವನಿದಾನಲ್ಲ ಯಾರೋನು ಗುರು ರವಿಶಂಕರ್ ಗುರೂಜಿ, ಇವರೆಲ್ಲರೂ ಕೂಡ ಒಂದು ರೀತಿ ಉದ್ಯಮವನ್ನು ಮಾಡಿರ್ತಕ್ಕಂಥದ್ದು, ಧರ್ಮವನ್ನೇ ಉದ್ಯಮ ಮಾಡ್ಕೊಂಡಿರ್ತಕ್ಕಂಥವ್ರು ಇವರು. ಈ ವ್ಯಕ್ತಿ ಒಂದು ಎಲ್ಲೋ ಒಂದು ಕಡೆ ಹೇಳ್ತಾರೆ, ನಿಮಗೆ ರಾಹುಲ್ ಗಾಂಧಿ ಗೊತ್ತಾ ಅಂದರೆ ಗೊತ್ತಿಲ್ಲ ಅಂತ. ಅಂಥವ್ರ ಜೊತೆ ಡಿ ಕೆ ಶಿವಕುಮಾರ್ ವೇದಿಕೆ ಶೇರ್ ಮಾಡಿದ್ರೆ ಎಷ್ಟು ಸರಿ? ಇದು ಪಕ್ಷದೊಳಗೆ ನಡೀತಾ ಇರ್ತಕ್ಕಂಥ ಚರ್ಚೆ. ಇನ್ನು ಪಕ್ಷದ ಹೊರಗಡೆ ನಾವು ಮಾತಾಡ್ಲಿಕ್ಕೆ ಬಂದ್ರೆ, ಓ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಹೋದ್ರು, ಡಿ ಕೆ ಶಿವಕುಮಾರ್ ತಾಕತ್ತಿದ್ರೆ ಸಸ್ಪೆಂಡ್ ಮಾಡಿ, ಅಶೋಕ್ ಅವರು ಕೊಡ್ತಕ್ಕಂಥ ಸ್ಟೇಟ್ಮೆಂಟ್. ಅಲ್ಲ, ಕಾ ಅಲ್ಲಿ ಅವರಿಗೆ ಸ ತಾಕತ್ತಿಲ್ಲ ಅಂತ ಒಪ್ಕೊಂಡು ಡಿ ಕೆ ಶಿವಕುಮಾರ್ನಲ್ಲಿ ಇಟ್ಕೊಂಡ್ರು ಕೂಡ, ನಿಮಗೆ ತಾಕತ್ತಿದ್ದಿದ್ರೆ ಬಸನಗೌಡ ಪಾಟೀಲ್ನ ಯತ್ನಾಳ್ ಯಾಕೆ ಎಷ್ಟು ಇಟ್ಕೊಂಡಿದ್ದೀರಾ ಅಶೋಕ್? ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ ನೀವು ಆಕ್ಷನ್ ತಗೊಳ್ಳಿ. ಡಿ ಕೆ ಶಿವಕುಮಾರ್ ಪಕ್ಷ ವಿರೋಧಿ ಕೆಲಸವನ್ನು ಮಾಡಿಲ್ಲ. ನನಗೆ ತಿಳಿದ ಹಾಗೆ ಡಿ ಕೆ ಶಿವಕುಮಾರ್ ಪಕ್ಷ ವಿರೋಧಿ ಕೆಲಸವನ್ನು ಮಾಡಿಲ್ಲ. ಅಥವಾ ಜಗ್ಗು ವಾಸುದೇವ್ ಇದ್ದಾರೆ, ಅವನ ಕಾರ್ಯಕ್ರಮಕ್ಕೆ ಹೋಗಬೇಡ ಅಂತ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರು ಹೇಳಿಲ್ಲ. ಇನ್ ಕೇಸ್ ಹೈಕಮಾಂಡ್ ಹೇಳಿ ಅಲ್ಲಿ ಹೋಗಂಗಿಲ್ಲ ಕಾರ್ಯಕ್ರಮಕ್ಕೆ ಅನ್ನೋ ವಿಚಾರವನ್ನು ಏನಾದರೂ ಹೇಳಿ ನಂತರ ಕಾರ್ಯಕ್ರಮಕ್ಕೆ ಹೋಗಿದ್ರೆ ಅದು ಪಕ್ಷ ವಿರೋಧಿ ಚಟುವಟಿಕೆ. ಅಥವಾ ಪಕ್ಷದ ವಿರುದ್ಧ ಏನಾದರೂ ಅವ್ರ ಚಟುವಟಿಕೆಗಳನ್ನು ನಡೆಸ್ತಾ ಇದ್ರೆ ಅದು ಪಕ್ಷ ವಿರೋಧಿ ಚಟುವಟಿಕೆ. ಆಗ ಡಿ ಕೆ ಶಿವಕುಮಾರ್ ಅವ್ರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆದರೆ ಇವ್ರಿಗೆ ಏನಂದರೆ, ಏನಾದರೂ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಹೊತ್ತಿಗೆ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ಒಕ್ಕಲಿಗ ವಿರೋಧಿ, ಕಾಂಗ್ರೆಸ್ಗೆ ಒಕ್ಕಲಿಗರ ಅಗತ್ಯ ಇಲ್ಲ, ಡಿ ಕೆ ಶಿವಕುಮಾರ್ ತುಳಿದ್ರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಿಡ್ಲಿಲ್ಲ, ಇವರು ಹಿಂದುತ್ವ ವಿರೋಧಿಗಳು, ಈ ಹಣೆಪಟ್ಟಿಯನ್ನ ಕಟ್ಟಿ ಅಧಿಕಾರವನ್ನ ಹಿಡಿಬೇಕು ಅಂತ ಸ್ಕೆಚ್ ಆಗ್ತಾ ಇದ್ದಂಥ ಬಿಜೆಪಿಗೆ ಡಿ ಕೆ ಶಿವಕುಮಾರ್ ಮುಟ್ಟಿ ನೋಡ್ಕೊಳ್ಳೋಂಗೆ ಕೊಡ್ತಿದ್ದಾರೆ. ಹೇಗೆ ಅಂದ್ರೆ ನೋಡಿ, ಇವರ ಅಜೆಂಡಾ ಏನು? ಎರಡ್ ಸಾವಿರದ ಹದಿಮೂರರಲ್ಲಿ Congress ಅಧಿಕಾರಕ್ಕೆ ಬಂದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ Congress ಹೀನಾಯವಾಗಿ ಸೋಲ್ತು. ಕಾರಣ ಏನಂದ್ರೆ, ಆ ಸೋಲಿಗೆ ಕಾರಣ ಸಿದ್ದರಾಮಯ್ಯ ಅಧಿಕಾರ ಸರಿ ಇರಲಿಲ್ಲ, ಸಿದ್ದರಾಮಯ್ಯ ಏನು ಮಾಡಲಿಲ್ಲ ಅನ್ನೋದಲ್ಲ. ಬದಲಾಗಿ ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಸಿದ್ದರಾಮಯ್ಯ ಮೀನನ್ನ ತಿಂದು ಧರ್ಮಸ್ಥಾನದ ದೇವಸ್ಥಾನದೊಳಗಡೆ ಹೋದ. ಅಲ್ಲ ಸರ್, ಆ ಧರ್ಮಸ್ಥಾನ ದೇವಸ್ಥಾನದೊಳಗಡೆ ಮೀನ್ ತಿಂದು ಹೋದ್ರೆ ತಪ್ಪು, ಅದೇ ರೇಪ್ ಮಾಡಿ ಮತ್ತಿನ್ನೊಂದು ಮಾಡಿ ದೇವಸ್ಥಾನದೊಳಗೆ ಹೋದ್ರೆ ತಪ್ಪಲ್ಲ. ಇದು ನಮ್ಮ ಸಿದ್ಧಾಂತ, ಇದು ನಮ್ಮ ಧರ್ಮ. ರೇಪ್ ಮಾಡಿದವರು, ಮರ್ಡ್ರು ಮಾಡಿದವರು, ಕೊಲೆ ಮಾಡಿದವರು ಆ ದೇವಸ್ಥಾನದೊಳಗಡೆ ಹೋಗ್ಬೋದು. ಫಿಶ್ ತಿಂದವರು ಅಥವಾ ಅಥವಾ ಕೋಳಿ ತಿಂದವರು, ಕುರಿ ತಿಂದವರು ಆ ದೇವಸ್ಥಾನದೊಳಗಡೆ ಹೋದ್ರೆ ಮಹಾನ್ ಪಾಪ ಅಂಟಿಗೆ ಬಿಡುತ್ತೆ, ಅಂಟಿಗೆ ಬಿಡುತ್ತೆ. ಸೌಜನ್ಯನಂತ ಏನು ಸೌಜನ್ಯ ಅಂತ ಹೇಳಿದ್ರು ಅಂಥವ್ರು ಹತ್ಯೆ ಇದ್ದವರು ಹತ್ಯೆ ಆದ ನಂತರ ಕೂಡ ಅದೇ ಜಾಗದಲ್ಲಿ ಇರ್ಬೋದು, ಅಲ್ಲೇ ಇರ್ಬೋದು, ಅಲ್ಲೇ ತಿರ್ಬೋದು, ಅಲ್ಲೇ ಓಡಾಡ್ಬೋದು, ಅದೇನಾಗಲ್ಲ. ಅಮಾಯಕರನ್ನ ಅರೆಸ್ಟ್ ಮಾಡಿ ಅವರಿಗೆ ಶಿಕ್ಷೆ ಕೊಡೋ ಹಾಗೆ ಮಾಡಿದ್ರು ಕೂಡ ಅದು ಏನೂ ಆಗಲ್ಲ. ಆದರೆ ಮೀನು ತಿಂದು ದೇವಸ್ಥಾನದೊಳಗಡೆ ಹೋದರೆ ಅದು ಅಪರಾಧ. ಈ ಎಲ್ಲ ಕಾರಣಗಳಿಗೋಸ್ಕರ ಅವತ್ತು ಎರಡು ಸಾವಿರದ ಹದಿನೆಂಟರಲ್ಲಿ Congress ಸೋಲನ್ನು ಕಂಡಿತ್ತು. ಇದರ ಅರಿವಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಈ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಬರಬಾರ್ದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಂತ ಈಗಲೇ ಅವರು ಹಿಂದೂ ಏನು ಇವರು ಹಿಂದುತ್ವದ ಗನ್ ಹಿಡ್ಕೊಂಡು ಬರ್ತಾ ಇದ್ರು, ಆ ಹಿಂದುತ್ವದ ಗನ್ನನ್ನ ಕಿತ್ಕೊಳ್ಳುವಂಥ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಯಾವುದೇ ಹಿಂದುತ್ವದ ಕಾರ್ಯಕ್ರಮ ಇರಲಿ ಅಲ್ಲಿ ಹಾಜರಾಗ್ತಾರೆ. ತಾನು ಒಬ್ಬ ಹಿಂದೂ ಅನ್ನೋದ್ರಲ್ಲಿ ಅವ್ರ ಮಾತಿಲ್ಲ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗೇ ಸಾಯ್ತೇನೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಆ ಮುಖಾಂತರ ಎಲ್ಲೋ ಇವರು BJP ಅಶೋಕ್ ಮತ್ತೆ ವಿಜಯೇಂದ್ರ ಇದ್ರಲ್ಲ, ಇವರು ಲಾಸ್ಟ್ ಚುನಾವಣೆ ಬರ್ಬೇಕಾದ್ರೆ ಈ ಒಂದು ಯಂತ್ರವನ್ನು ಇಟ್ಕೊಂಡು ಓಡ್ಬೋದು, ಹಿಂದುತ್ವ ಹಿಂದುತ್ವ, ನಾವು ಹಿಂದೂಗಳ ರಕ್ಷಣೆ ಮಾಡ್ತೀವಿ, ನಮ್ಮನ್ನು ಬಿಟ್ಟರೆ ಹಿಂದೂಗಳ ರಕ್ಷಣೆ ಮಾಡೋರೇ ಇಲ್ಲ ಈ ದೇಶದಲ್ಲಿ ಅಂತ ಹೇಳ್ಕೊಂಡು ಹೋಗ್ಬೋದಿತ್ತು ಅನ್ನೋ ಏನ್ ಸ್ಕೆಚ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಅದಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಇದನ್ನ ಮನಗಂಡಂತ ಏನು ನಮ್ಮ ಗೋಧಿ ಮೀಡಿಯಾಗಳಿವೆ, ಸೇಲ್ಸ್ ಮೀಡಿಯಾಗಳಿವೆ, ಸೇಲ್ಸ್ ರೆಪ್ರೆಸೆಂಟೇಟಿವ್ ಇದ್ದಾರೆ, ಇವರೆಲ್ಲರೂ ಕೂಡ ಒಂದು ಸ್ಕೆಚ್ ಮಾಡಿದ್ರು. ಓ, ಡಿ ಕೆ ಶಿವಕುಮಾರ್ BJP ಬಂದ್ಬಿಡ್ತಾರೆ, ಡಿ ಕೆ ಶಿವಕುಮಾರ್ ಹಿಂದುತ್ವವಾದಿ, ಸಾಫ್ಟ್ ಹಿಂದುತ್ವವಾದಿ, ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗಿದ್ರಿಂದ ಅವರಿಗೆ ಹಿಂಸೆಯನ್ನು ಕೊಡ್ತಾ ಇದ್ದಾರೆ Congress ನಲ್ಲಿ. ಈ ಎಲ್ಲ ವಿಚಾರಗಳು ಹರಿದಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಅದೇ ಸಂದರ್ಭದಲ್ಲಿ ಈ Congress ಅಲ್ಲಿ ಕೂಡ ಕೆಲವೊಬ್ಬ ರಾಜಣ್ಣಂತ ಮೂರ್ಖ ರಾಜಕಾರಣಿಗಳು, ರಾಜಣ್ಣ ಅಂತ ಏನಿದ್ದಾರೆ ಏನಂತ ಮೂರ್ಖ ರಾಜಕಾರಣಿಗಳು, ಅದಕ್ಕೆ ಅವರ ಅವರು ಆಗ ಆಗ್ತಕ್ಕಂಥ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸವನ್ನ ಸ್ಪಷ್ಟವಾಗಿ ಮಾಡ್ತಾರೆ. ಕಾರಣ ಅಂದ್ರೆ ಅವರಿಗೂ ಬೇಕಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಬೇಡ, ಡಿ ಕೆ ಶಿವಕುಮಾರ್ ಇದ್ರೆ ನಮಗೆ ಅಧಿಕಾರ ಸಿಗಲ್ಲ. ಇದು ರಾಜಣ್ಣಂತ ರಾಜಕಾರಣಿಗಳ ತಂತ್ರ. BJP ಅವ್ರ ಜೊತೆ ಸೇರಿ ಇವರು ತಂತ್ರವನ್ನು, ಡಿ ಕೆ ಶಿವಕುಮಾರ್ ತಂತ್ರವನ್ನು ಮಾಡ್ತಿಲ್ಲ, ಬದಲಾಗಿ ಈ ರಾಜಣ್ಣಂತವ್ರು ಸೇರಿ BJP ಜೊತೆ ಸೇರಿ ತಂತ್ರವನ್ನು ಮಾಡ್ತಿದ್ದಾರೆ.
ಎಸ್, ಯಾರೇ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರಲಿ ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಯಾಕೆ ಪರಮೇಶ್ವರ್ ಅವ್ರಿಗಿರ್ಲಿಲ್ವಾ? ಪರಮೇಶ್ವರ್ ಅವ್ರು ಮುಖ್ಯಮಂತ್ರಿ ಆಗಬೇಕು ಅನ್ಕೊಂಡಿರ್ಲಿಲ್ವಾ? ಇವತ್ತೇನು ಇದು ಮಾಡ್ತಿದ್ದಾರಲ್ಲ ಇದೇ ಪರಮೇಶ್ವರ್ ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಕೋರ್ಟ್ ಹೊಲ್ಸ್ಕೊಂಡು ರೆಡಿ ಆಗಿರ್ಲಿಲ್ವಾ ಚುನಾವಣೆಕ್ಕಿಂತ ಮೊದಲು? ಆದರೆ ಜನ ಅಲ್ಲಿ ಸೋಲ್ಸಿದ್ರು. ತುದಿಗೆ ಈಗ ಏನು ಪರಮೇಶ್ವರ್ ಸಿದ್ದರಾಮಯ್ಯನ ಜೊತೆ ಕೂರ್ಕೆ ಸಿದ್ದರಾಮಯ್ಯ ಟೀಮ್ ಅಂತ ಹೇಳ್ತಿರಲ್ಲ, ಅದೇ ಪರಮೇಶ್ವರ್ ಎರಡ್ ಸಾವಿರದ ಹದಿಮೂರರಲ್ಲಿ ಸೋತಾಗ ಸಿದ್ದರಾಮಯ್ಯನೇ ನನ್ನ ಸೋಲ್ಸಿದ್ದು ಅನ್ನೋ ಅನ್ನೋದ ರೀತಿಯಲ್ಲಿ ಇಂಡೈರೆಕ್ಟ್ ಸ್ಟೇಟ್ಮೆಂಟ್ ಕೊಟ್ಟರು. ದನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿಕ್ಕೆ ನಾನು ಅಡ್ಡಿ ಆಗ್ತೇನೆ ಅನ್ನೋ ಕಾರಣಕ್ಕೆ ನನ್ನ ಸೋಲ್ಸಿದ್ರು ಅನ್ನೋ ರೀತಿಯಲ್ಲಿ ವರ್ತಿಸಿದ್ರು. ಇವತ್ತು ಸಿದ್ದರಾಮಯ್ಯ ಜೊತೆ ಸೇರಿದ್ರೆ ಎಲ್ಲಾದ್ರೂ ನನಗೊಂದು ಅವಕಾಶ ಸಿಗ್ಬೋದೇನೋ ಅಂತ ಡಿ ಕೆ ಶಿವಕುಮಾರ್ ಅವ್ರದ್ದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಶ್ರಮ ಇಲ್ವಾ ಕಾಂಗ್ರೆಸ್ ಅಧಿಕಾರ ಬರೋದ್ರಲ್ಲಿ? ಹಾಗಂತೇಳಿ ಸಿದ್ದರಾಮಯ್ಯನ ಶ್ರಮ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬೇಡ ಅಂತ ಹೇಳ್ತಿಲ್ಲ, ಕಾಂಗ್ರೆಸ್ ಸಿದ್ದರಾಮಯ್ಯ ಇದ್ರೂ ಕೂಡ ಕಾಂಗ್ರೆಸ್ ಬೆಳೆಸ್ಬೋದು ಗೆಲ್ಲಿಸ್ಬೋದು ಅಂತ ನಾನು ಹೇಳ್ತಿಲ್ಲ. ಆದ್ರೆ ಇಲ್ಲಿ ಸಿದ್ದು ಡಿ ಕೆ ಎರಡು ಟೀಮ್ ಇದೆಯಲ್ಲ, ನಿಜವಾಗ್ಲೂ ಇವೆರಡು ಟೀಮಿನ ಶ್ರಮದಿಂದಲೇ ಬಂದಿರತಕ್ಕಂಥದ್ದು. ಒಬ್ಬರು ಏನು ತನ್ನ ಅನುಭವವನ್ನು ಖರ್ಚು ಮಾಡಿದರೆ, ಮತ್ತೊಬ್ಬರು ತಮ್ಮಲ್ಲಿದ್ದಂಥ ಹಣ ಇರ್ಬೋದು ಅಥವಾ ಬೇರೆ ಬೇರೆ ಇದನ್ನ ರೀತಿ ರಿವಾಜುಗಳನ್ನು ಖರ್ಚು ಮಾಡಿದ್ದಾರೆ, ತನ್ನದೇ ಆದ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಗಳು ನಡೆದವಲ್ಲ, ಆ ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕೆ ಕಾರಣ ಯಾರು? ಡಿ ಕೆ ಶಿವಕುಮಾರ್ ಅಲ್ವಾ? ಹಾಗಾಗಿ ಇವಿಬ್ಬರೂ ಕೂಡ ಹೊಂದಾಣಿಕೆಯಿಂದ ಇದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಅಲುಗಾಡಿಸ್ಲಿಕ್ಕೂ ಸಾಧ್ಯ ಇಲ್ಲ, ಇದು ಸತ್ಯ. ಒಂದ್ ಕಡೆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಟೀಮ್ ಇದೆಯಲ್ಲ, ಇವರಿಬ್ಬರು ಒಂದಾಗಿ ಚುನಾವಣೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೋದ್ರೆ BJP ಅಧಿಕಾರದ ಕನಸನ್ನ ಕಾಣಬೇಕು. ಈಗಾಗಲೇ ಡಿ ಕೆ ಒಂದು ಸುತ್ತಲ್ಲಿ ಹಿಂದುತ್ವದ ವೋಟ್ ಬ್ಯಾಂಕ್ ಏನಿತ್ತು ಆ ವೋಟ್ ಬ್ಯಾಂಕಿಗೆ ಕೈ ಹಾಕಿದ್ದಾರೆ, ನೇರವಾಗಿ ಹಿಂದುತ್ವದ ವೋಟ್ ಬ್ಯಾಂಕಿಗೆ ಕೈ ಹಾಕಿದ್ದಾರೆ. ಎಲ್ಲರೂ ಏನು ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷದ ಹೋಗ್ಲಿಕ್ಕೆ ಅಲ್ಲಿ ಆ ವೇದಿಕೆಯನ್ನು ಶೇರ್ ಮಾಡಿದ್ರು ಅಂತ ಹೇಳ್ತಾರಲ್ಲ. ಸೊ ವಿಚಾರ ಅದಲ್ಲ, ಏನಂದ್ರೆ ಹಿಂದುತ್ವದ ಯಾವುದೇ ಕಾರ್ಯಕ್ರಮ ಇದ್ರೂ ಅಲ್ಲಿಗೆ ಹೋಗುವ ಮುಖಾಂತರ ಇಂಡೈರೆಕ್ಟ್ ಆಗಿ ಬಿಜೆಪಿಗೆ ಹೊಡೆತವನ್ನು ಕೊಡ್ತಿದ್ದಾರೆ ಡಿ ಕೆ ಶಿವಕುಮಾರ್. ಆ ಮುಖಾಂತರ ಭಾರತೀಯ ಜನತಾ ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನಾದರೂ ಮಾಡಿ ಹಿಂದುತ್ವದ ಅಥವಾ ಕಾಂಗ್ರೆಸ್ ಹಿಂದೂ ವಿರೋಧಿ ಅನ್ನೋ ಭಾವನೆಯನ್ನು ಜನರಲ್ಲಿ ಬಿತ್ತಿ ಅಧಿಕಾರವನ್ನು ಹಿಡಿಬೋದು ಅನ್ನೋ ಕನಸೇನು ಕಾಣ್ತಾ ಇತ್ತು, ಆ ಕನಸಿಗೆ ಕೊಳ್ಳಿ ಇಡ್ತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಯಾಕೆ ಅಲ್ಲ, ನಾನು ಹೇಳೋದಂದ್ರೆ ಡಿ ಕೆ ಶಿವಕುಮಾರ್ ಹೋಗ್ಬಾರ್ದು, ಇದು ನನ್ನ ಪ್ರಶ್ನೆ ಅಂತೀವಿ. ನನ್ನ ಪ್ರಶ್ನೆ ಏನಂದ್ರೆ, ಇದು ಡಿ ಕೆ ಶಿವಕುಮಾರ್ ಯಾಕೆ ಹೋಗ್ಬಾರ್ದು? ಅವರು ಹಿಂದುತ್ವದ ಕಾರ್ಯಕ್ರಮಗಳಿಗೆ ಹೋದ್ರೆ ಮೀಡಿಯಾಗಳಿಗೆ ಯಾಕೆ ಕುರಿ, ಬಿಜೆಪಿಗೆ ಯಾಕೆ ಕುರಿ, BJP ಯಾಕೆ ಅಷ್ಟು ತಲೆ ಕೆಡಿಸ್ಕೋತಾರೆ? ಆಮೇಲೆ ಅಯ್ಯೋ ಅಲ್ಲಿಂದ ತುಂಬ ಜನರನ್ನ ಕರ್ಕೊಂಡು ಕಾಂಗ್ರೆಸ್ಗೆ ಹೋಗ್ತಾರೆ, ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗ್ತಾರೆ, ಈ ರೀತಿ ಎಲ್ಲ ಮಾತುಕತೆಗಳು ಸಾಮಾನ್ಯವಾಗಿ ಮೀಡಿಯಾಲೆಲ್ಲ ನಡೀತಲೇ ಇದೆ. ಆದರೆ ಒಂದು ಸತ್ಯ, ಶಿಂದೆ ಮೊನ್ನೆ ಇದೆ, ಅದು ನಿನ್ನೆ ಇದೆ ಅಂತ ಜಾಸ್ತಿ ಆಗಿದೆ, ಶಿಂದೆ ಆಗ್ತಾರ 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 ಅನ್ನೋದು. ಈಗ ಶಿಂದೆ ಸ್ಥಿತಿ ಏನಾಗಿದೆ ಅಂತ ಒಮ್ಮೆ ಯೋಚನೆ ಮಾಡದಿರೋಷ್ಟು ದಡ್ಡ ರಾಜಕಾರಣಿನ ಡಿ ಕೆ ಶಿವಕುಮಾರ್. ಹಾಗಾದ್ರೆ ಶಿಂದೆ ಮಹಾರಾಷ್ಟ್ರದಲ್ಲಿ ಏನಾಗಿದ್ದಾರೆ ಈಗ ಅನ್ನೋಷ್ಟು ಯೋಚನೆ ಮಾಡದೇ ಇರೋಷ್ಟು ಪೆದ್ದನ ಡಿ ಕೆ ಶಿವಕುಮಾರ್.
ಅತ್ಯಂತ ಚಾಣಾಕ್ಷ ರಾಜಕಾರಣಿಗಳಲ್ಲೊಬ್ಬರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅಷ್ಟು ಪೆದ್ದತನವನ್ನು ಪ್ರದರ್ಶನವನ್ನು ಮಾಡ್ತಾರೆ. ಈಗ ಸದ್ಯಕ್ಕೆ ಇದನ್ನೆಲ್ಲ ಬಿಂಬಿಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕಾದರೂ ಏನಾದರೂ ಮಾಡಿ ಅಧಿಕಾರವನ್ನು ಇಡಬೇಕು. ಈ ಏನು ಈ ಜಗಳವನ್ನು ಅತಿ ಹೆಚ್ಚು ಅಯ್ಯೋ ಎರಡರ ಮಧ್ಯೆ ಯುದ್ಧ, ಎರಡರ ಮಧ್ಯೆ ಯುದ್ಧ, ಎರಡು ಟೀಮು, ಮುಖ್ಯಮಂತ್ರಿ ಹುದ್ದೆ, ಅದು ಇದು ಅಂತ ಇದನ್ನ ಮೀಡಿಯಾದಲ್ಲಿ ಬಿಂಬಿಸಿ ಬಿಂಬಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಕಿತ್ತಾಟದಲ್ಲಿ ಇದೆಯೇ ಹೊರತು ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ತೋರಿಸ್ತಕ್ಕಂಥದ್ದನ್ನು ನಮ್ಮ ಮಾರಿಕೊಂಡ ಮಾಧ್ಯಮಗಳು ಮಾಡ್ತಿದ್ದಾವೆ. ಅದಕ್ಕೆ ತಕ್ಕಂತೆ ಈ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಕೆಲವು ಕಿಡಿಗೇಡಿ ನಾಯಕರುಗಳು ವರ್ತಿಸ್ತಾ ಇದ್ದಾರೆ. ವರ್ತನೆ ಅದೇ ಆಗಿದೆ. ಅವ್ರು ಬಂದು ಏನವರ ಮಾರಿಕೊಂಡ ಮಾಧ್ಯಮಗಳ ಹತ್ರ ಬರ್ತಾವಲ್ಲ, ಅಯ್ಯೋ ಆಗ ಇವ್ರಿಗೆ ಆ ರೀತಿ ನೋಡ್ಬೇಕು, ರೀತಿ ರಿವಾಜುಗಳು ಮಾತಾಡೋ ರೀತಿ, ಮಾತಾಡೋ ಶೈಲಿಯನ್ನು ನೋಡಬೇಕು, ಆಯ್ತಾ? ಅವರು ಇಂಡೈರೆಕ್ಟಾಗಿ ಇವ್ರಿಗೆ ಸ್ಕೆಚ್ ಆಗ್ತಾ ಇರ್ತಾರೆ. ನೆಕ್ಸ್ಟ್ ಇವ್ರ ಕ್ಷೇತ್ರದಲ್ಲಿ ಇವ್ರನ್ನೇ ಗೆಲ್ದಂಗೆ ಮಾಡ್ತಿರ್ತಾರೆ. ಆದರೂ ಕೂಡ ಅವ್ರ ಜೊತೆ ಮಾತನಾಡ್ಕೊಳ್ತಕ್ಕಂಥ ರೀತಿ ಅಯ್ಯೋ ಕೇಳುವಾಗಿಲ್ಲ. ಆ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಒಬ್ಬರೇ ಹೋಗಿರಲಿಲ್ಲ, ಖಾದರ್ ಹೋಗಿದ್ರು, ಮಂತರ್ಗೌಡ ಹೋಗಿದ್ರು, ಎಷ್ಟು ತುಂಬ ಜನ ಹೋಗಿದ್ರು ಕಾಂಗ್ರೆಸ್ನವರೇ, ತುಂಬ ಜನ ನಾಯಕರುಗಳು ಹೋಗಿ ಬಂದರು. ಅವ್ರು ಯಾರ್ದೂ ಸುದ್ದಿ ಮಾಡದೇ ಇರ್ತಕ್ಕಂಥ ಮಾಧ್ಯಮಗಳು ಡಿ ಕೆ ಶಿವಕುಮಾರ್ದೇ ಸುದ್ದಿ ಮಾಡಿದ್ರು. ಕಾರಣ ಏನಂದ್ರೆ, ಡಿ ಕೆ ಶಿವಕುಮಾರ್ ದೇವರು ಯಾಕೆ ಸುದ್ದಿಯನ್ನು ಮಾಡಿದ್ರು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಸ್ಕೆಚ್ ಆಗ್ತಾ ರೀತಿ ಸ್ಪಷ್ಟವಾಗಿ ಮೀಡಿಯಾಗಳಿಗೆ ಅರ್ಥ ಆಗಿದೆ, ಮಾರಿಕೊಂಡ ಮಾಧ್ಯಮಗಳಿಗೆ ಅರ್ಥ ಆಗಿದೆ. ಹಿಂದುತ್ವದ ಓ ಅಜೆಂಡಾ ಏನಿದೆ ಬಿಜೆಪಿದು, ಅಜೆಂಡಾವನ್ನು ಅವ್ರದ್ದೇ ರೀತಿಯಲ್ಲಿ ಒಡೆಯೋ ಸ್ಕೆಚನ್ನು ಡಿ ಕೆ ಶಿವಕುಮಾರ್ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಇದನ್ನ ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯ ಅಹಿಂದ ಅಂತ ಹೋದ್ರೆ ಡಿ ಕೆ ಶಿವಕುಮಾರ್ ಹಿಂದುತ್ವದ ಅಡಿ ಹೋಗ್ತಿದ್ದಾರೆ. ಸೊ ಈ ಮುಖಾಂತರ ಡಿ ಕೆ ಶಿವಕುಮಾರ್ ನೆಕ್ಸ್ಟ್ ಮುಖ್ಯಮಂತ್ರಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ವೇಳೆ ಬಂದಿದ್ದೆ ಆದ್ರೆ ಹಿಂದೂ ವಿರೋಧಿತನವನ್ನು ಅವ್ರು ಹಣಪಟ್ಟಿ ಕಟ್ಲಿಕ್ಕಾಗಲ್ಲ, ಅವ್ರ ಹಣ ಕಟ್ಲಿಕ್ಕಾಗಲ್ಲ ಹಣಪಟ್ಟಿಯನ್ನ. ಓ ಡಿ ಕೆ ಶಿವಕುಮಾರ್ ಹಿಂದೂ ವಿರೋಧಿ, ಹಿಂದೂಗಳವರು ಓಟ್ ಹಾಕಬೇಡಿ, ಈ ಮಾತನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗ ಒಂದು ಅಹಿಂದ ಮತ ಪ್ಲಸ್ ಏನಿವರ ಸೋಕಾಲ್ಡ್ ಹಿಂದುತ್ವದ ಮತ, ಇವೆರಡೂ ಕೂಡ ಡಿ ಕೆ ಶಿವಕುಮಾರ್ ಬುಟ್ಟಿಗೆ ಬೀಳುತ್ತೆ. ಇದೇ ಸ್ಕೆಚ್ ಅನ್ನು ಹಾಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನ ನೋಡ್ತಾ ಇದ್ದಾರೆ. ನೂರಕ್ಕೆ ನೂರು ಡಿ ಕೆ ಶಿವಕುಮಾರ್ ಆಟ ವರ್ಕ್ ಆಗುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಏನಿವರು ಸಿಂಧೆ ಆಗ್ತಾರೆ, ಅಜಿತ್ ಪವಾರ್ ಆಗ್ತಾರೆ, ಬಿ ಜೆ ಪಿ ಬರ್ತಾರೆ, ಅವ್ರು ಬರ್ತಾರೆ, ಅಲ್ಲಿಂದ ಎಷ್ಟು ಜನ ಹೊಡೆದೋಗ್ತಾರೆ, ಯಾವುದು ಹೊಡೆದೋಗಲ್ಲ. ನೂರಕ್ಕೆ ನೂರು ಡಿ ಕೆ ಶಿವಕುಮಾರ್ ಮನೆ ಜಮೀರ್ ಕೂಡ ಜಮೀರ್ ಅಹಮದ್ ಕೂಡ ಹೇಳ್ತಾರೆ ಡಿ ಕೆ ಶಿವಕುಮಾರ್ ರಕ್ತದಲ್ಲಿದೆ ಕಾಂಗ್ರೆಸ್ ಅಂತ. ಅಫ್ಕೋರ್ಸ್ ಇರ್ಬೋದು, ಹೇಳಲಿಕ್ಕಾಗಲ್ಲ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷ ಏನು ಸ್ಕೆಚ್ ಹಾಕಿತ್ತೋ ಅದೇ ಸ್ಕೆಚ್ಚಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಒಡೆಯುವ ಮುಖಾಂತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬರ್ತಾರ. ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಂದು ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಚನೆಯನ್ನು ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.